Tirupati ಅಂದ್ರೆ ಲಡ್ಡು, ಲಡ್ಡು ಅಂದ್ರೇನೆ ತಿರುಪತಿ. ಇಷ್ಟೊಂದು ಖ್ಯಾತಿ ಗಳಿಸಿದ ತಿರುಪತಿ ಲಡ್ಡುವಿನ ಇತಿಹಾಸ ಏನ್ ಗೊತ್ತಾ? ತಿರುಪತಿಗೆ ಬಂದ್ರೆ ಲಡ್ಡು ಮಿಸ್ ಮಾಡೋ ಹಂಗಿಲ್ಲ. ಹೀಗಾಗಿ ಭಕ್ತರು ಲಡ್ಡು ಖರೀದಿಗೆ ಗಂಟೆಗಟ್ಟಲೆ ಕಾದು ಕುಳಿತು ಲಡ್ಡುನ ಮನೆಗೊಯ್ತಾರಲ್ಲ. ಈ ಸಂಸ್ಕೃತಿ ಯಾವಾಗಿನಿಂದ ಆರಂಭ ಆಯಿತು ಅಂತ ಯೋಚನೆ ಮಾಡಿದ್ದೀರಾ? ತಿಮ್ಮಪ್ಪನ ದರ್ಶನ ಪಡೆಯಲು ಸಾಧ್ಯವಾಗದಿದ್ದಾಗ ಯಾರಾದರೂ ಭಕ್ತರು ಪ್ರಸಾದ ತಂದುಕೊಟ್ರೆ ಕಣ್ಣಿಗೆ ಒತ್ತಿ ಬಾಯಿ ಚಪ್ಪರಿಸಿಕೊಂಡು ತಿನ್ನುತ್ತೇವೆ. ಅಷ್ಟೊಂದು ರುಚಿಯಾಗಿ ಲಾಡು ತಯಾರಿಸಲು ಕಾರಣ ಏನಿರಬಹುದು? ಯಾವೆಲ್ಲ ವಸ್ತುಗಳನ್ನ ಲಾಡುವಿನಲ್ಲಿ ಬಳಸ್ತಾರೆ ಗೊತ್ತಾ? ತಿರುಪತಿ ತಿಮ್ಮಪ್ಪನ ದೇಗುಲದಲ್ಲಿ ಪ್ರತಿದಿನ ಪ್ರಸಾದಕ್ಕಾಗಿಯೇ ಎಷ್ಟು ಲಡ್ಡುಗಳನ್ನ ತಯಾರಿಸ್ತಾರೆ ಗೊತ್ತಾ? ಎಷ್ಟು ಪ್ರಮಾಣದಲ್ಲಿ ಲಡ್ಡುಗೆ ಪದಾರ್ಥಗಳನ್ನ ಬಳಸ್ತಾರೆ ಅನ್ನೋ ಇಂಚಿಂಚು ಮಾಹಿತಿಯನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ತಿಮ್ಮಪ್ಪನ ಇತಿಹಾಸವನ್ನ ಚುಟುಕಾಗಿ ಮೆಲುಕು ಹಾಕೋಣ. ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ಕ್ರಿಸ್ತಪೂರ್ವ ಮುನ್ನೂರರಲ್ಲಿ ಆರಂಭ ಆಯಿತು ಅಂತ ಹೇಳ್ತಾರೆ. ಕಾಲಕಾಲಕ್ಕೆ ಅನೇಕ ರಾಜರು ತಿಮ್ಮಪ್ಪನ ದೇವಸ್ಥಾನದ ಅಭಿವೃದ್ಧಿಗೆ ಕೊಡುಗೆಗಳನ್ನ ಕೊಡ್ತಾ ಬಂದ್ರು. ಆದ್ರೆ ಹದಿನೆಂಟನೇ ಶತಮಾನದ ಮಧ್ಯಭಾಗದಲ್ಲಿ ಮರಾಠ ಜನರಲ್ ರಘೋಜಿ I Bhonsle ದೇವಾಲಯದ ಅಭಿವೃದ್ಧಿ ಮತ್ತು ವಿಚಾರಣೆಗಾಗಿ ಒಂದಷ್ಟು ಜನರನ್ನ ನೇಮಕ ಮಾಡ್ತಾರೆ. ಈ ಸದಸ್ಯರ ಗುಂಪಿಗೆ ಟಿಟಿಡಿ ಅಂತ ನಾಮಕರಣ ಮಾಡಿದ್ರು. ಸಾವಿರದ ಒಂಬೈನೂರ ಮೂವತ್ತ್ ಮೂರರಿಂದ ಟಿಟಿಡಿ ಕಾಯ್ದೆಯ ಮೂಲಕ ತಿರುಮಲ ತಿರುಪತಿ ದೇವಸ್ಥಾನ ಅಭಿವೃದ್ಧಿಯಾಯಿತು. ಇದು ತಿಮ್ಮಪ್ಪನ ಇತಿಹಾಸ. ಆದರೆ ತಿರುಪತಿ ತಿಮ್ಮಪ್ಪನ ಪ್ರಸಾದವೆಂದೇ ವಿಶ್ವದಾದ್ಯಂತ ಖ್ಯಾತಿ ಗಳಿಸಿದ ಲಡ್ಡು ಇತಿಹಾಸ ಬೇರೆನೇ ಇದೆ. ದೇವಸ್ಥಾನ ಅಂದಮೇಲೆ ಪ್ರಸಾದ ನೀಡುವ ಸಂಪ್ರದಾಯ ತಲತಲಾಂತರದಿಂದ ಬೆಳೆಸಿಕೊಂಡ ಬಂದಂತಹ ಪದ್ಧತಿ. ಹೀಗಾಗಿ ಆಯಾ ಪ್ರದೇಶ ಮತ್ತು ದೇವರ ಅನುಗುಣವಾಗಿ ಪ್ರಸಾದವನ್ನ ಹಂಚಲಾಗುತ್ತೆ. ಆದರೆ ತಿಮ್ಮಪ್ಪನ ಪ್ರಸಾದದ ವಿಚಾರಕ್ಕೆ ಅಂತ ಬಂದ್ರೆ ಹೆಚ್ಚು ವಿಶೇಷತೆಯಿಂದ ಕೂಡಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾವಾಗ್ಲೂ ಒಂದೇ ರುಚಿ, ಒಂದೇ ಸಿಹಿಯನ್ನ ಕಳೆದ ಮೂರು ಶತಮಾನಗಳಿಂದ ನೀಡ್ತಾ ಬರ್ತಾ ಇರೋದು ವಿಶೇಷದಲ್ಲೇ ವಿಶೇಷ. ಸಾವಿರದ ಏಳ್ನೂರ ಹದಿನೈದು ಆಗಸ್ಟ್ ಎರಡನೇ ತಾರೀಕಿನಂದು ತಿಮ್ಮಪ್ಪನ ದೇಗುಲದಲ್ಲಿ ಲಡ್ಡುವಿನ ಪ್ರಸಾದ ನೀಡಲು ಪ್ರಾರಂಭಿಸಿದ್ರು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ಚರ್ಚೆಯಾಗುತ್ತೆ. ಆದರೆ ಟಿಟಿಡಿ ಎಲ್ಲಿಯೂ ಕೂಡ ತಿಮ್ಮಪ್ಪನ ಲಡ್ಡುವಿನ ಜನ್ಮದಿನದ ಬಗ್ಗೆ ಉಲ್ಲೇಖ ಹೊಂದಿಲ್ಲ. ಹಾಗೆ ಇಂಥದ್ದೇ ತಾರೀಕು, ಇಂಥದ್ದೇ ಇಸ್ವಿ ಅಂತ ಆಚರಣೆ ಕೂಡ ಮಾಡಲ್ಲ. ಆದರೆ ತಿಮ್ಮಪ್ಪನ ಲಾಡು ಅಸ್ತಿತ್ವಕ್ಕೆ ಬಂದಿದ್ದು ಸಾವಿರದ ಎಂಟುನೂರ ನಲವತ್ಮೂರರಿಂದ ಸಾವಿರದ ಒಂಬೈನೂರ ಮೂವತ್ತೆರಡರ ಆಸುಪಾಸಿನಲ್ಲಿ ಅಂತ ಖ್ಯಾತ ಸಂಸ್ಕೃತ ವಿದ್ವಾಂಸರಾದ ವೈದ್ಯಂ ವೆಂಕಟೇಶ್ವರಾಚಾರ್ಯರು ಹೇಳ್ತಾರೆ. ಮೊದಲು ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತ ಬ್ರಿಟಿಷ್ ಸರ್ಕಾರದ ಆಳ್ವಿಕೆಯಲ್ಲಿತ್ತು. ಆಗ ಭಾರತೀಯರು ಸಂಸ್ಕೃತಕ್ಕೆ ಮತ್ತು ದೇವರ ವಿಚಾರದಲ್ಲಿ ಧಕ್ಕೆಯಾದ್ರೆ ಸಹಿಸೋದಿಲ್ಲ ಎಂಬ ಅರಿವು ಇದ್ದಂತ ಬ್ರಿಟಿಷ್ ಸರ್ಕಾರ ಈಸ್ಟ್ ಇಂಡಿಯಾ ಕಂಪನಿಗೆ ವಾರ್ ಮಾಡಿತ್ತಂತೆ. ಏನಂತ, ದೇವಸ್ಥಾನದ ವಿಚಾರಗಳಲ್ಲಿ, ಅದರಲ್ಲೂ ತಿರುಪತಿ ತಿಮ್ಮಪ್ಪನ ದೇವಸ್ಥಾನದ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಬೇಡಿ ಅಂತ ಹೇಳಿತ್ತಂತೆ.
ಇನ್ನು ಈಸ್ಟ್ ಇಂಡಿಯಾ ಕಂಪನಿ ದೇವಸ್ಥಾನದ ಆಡಳಿತವನ್ನ ಉತ್ತರ ಭಾರತದಿಂದ ವಲಸೆ ಬಂದ ಮಠವೊಂದಕ್ಕೆ ವಹಿಸಿತು. ಸಾವಿರದ ಎಂಟುನೂರ ನಲವತ್ಮೂರರಿಂದ ಸಾವಿರದ ಒಂಬೈನೂರ ಮೂವತ್ತೆರಡರ ನಡುವೆ ಉತ್ತರ ಭಾರತೀಯರು ತಿರುಮಲ ದೇವಸ್ಥಾನಕ್ಕೆ ಭಾರೀ ಪ್ರಮಾಣದಲ್ಲಿ ಭೇಟಿ ಕೊಡಲು ಶುರು ಮಾಡ್ಕೊಂಡ್ರು. ಇದೇ ಅವಧಿಯಲ್ಲಿ ವೆಂಕಟೇಶ್ವರನಿಗೆ ಬಾಲಾಜಿ ಎಂಬ ಹೆಸರು ಕೂಡ ಸೇರ್ಕೊಳ್ತು. ಉತ್ತರ ಭಾರತೀಯರು ತಿರುಮಲದಲ್ಲಿ ಹನುಮಂತನ ದೇವಸ್ಥಾನವನ್ನು ಕೂಡ ಸ್ಥಾಪಿಸಿದ್ರು. ಆಗ ಕಡಲೆ ಹಿಟ್ಟು ಅಥವಾ ಹಾಲಿನಿಂದ ತಯಾರಿಸಿದ ಸಿಹಿ ತಿಂಡಿಗಳನ್ನ ಅರ್ಪಿಸ್ತಾ ಇದ್ರು. ಇದು ಕಾಲಕ್ರಮೇಣ ವೆಂಕಟೇಶ್ವರನಿಗೂ ಕೂಡ ಶುರುವಾಗಿರಬಹುದು ಅಂತ ಚರ್ಚೆ ಇದೆ. ಇದೇ ಸಿಹಿ ಬೂಂದಿ ಮುಂದೆ ತಿರುಪತಿ ಲಡ್ಡುವಾಯಿತು ಅಂತ ಹೇಳ್ತಾರೆ. ಹೀಗೆ ಪ್ರಸಾದ ಕೊಡುವ ಪದ್ಧತಿ ಆರಂಭವಾಗಿ ಈಗ ಪ್ರತಿದಿನ ಮೂರುವರೆ ಲಕ್ಷ ಲಡ್ಡು ತಯಾರಿ ಮಾಡಿ ಭಕ್ತಾದಿಗಳಿಗೆ ನೀಡುವಂತ ಹಂತಕ್ಕೆ ತಲುಪಿದೆ. ಈ ಲಡ್ಡುಗಳನ್ನ ತಯಾರಿಸಲು ಪೋಟು ಎನ್ನುವ ಅಡುಗೆ ಕೋಣೆಯೇ ಇದೆ. ಪ್ರತಿದಿನ ಲಡ್ಡುಗಳನ್ನ ತಯಾರಿಸಲು ಹತ್ತು ಟನ್ ಹಿಟ್ಟು, ಹತ್ತು ಟನ್ ಸಕ್ಕರೆ, ಏಳ್ನೂರು ಕೆಜಿ ಗೋಡಂಬಿ, ಇನ್ನೂರು ಲೀಟರ್ ತುಪ್ಪ ಹಾಗೆ ಐನೂರ ನಲವತ್ತು ಕೆಜಿ ದ್ರಾಕ್ಷಿಯಂತಹ ವಸ್ತುಗಳನ್ನ ಬಳಸಿ ಲಡ್ಡುಗಳನ್ನ ತಯಾರಿಸ್ತಾರೆ. ಇನ್ನು ಲಡ್ಡುಗಳನ್ನ ತಯಾರಿಸಿ ಮುಚ್ಚಿದ ಪಾತ್ರೆಯಲ್ಲಿ ಶೇಖರಿಸಿ ಹದಿನೈದು ದಿನಗಳವರೆಗೂ ಕೂಡ ಇಡಬಹುದು. ಆದ್ರೆ ಪ್ರತಿದಿನ ತಯಾರಾಗುವಂತಹ ಮೂರುವರೆ ಲಕ್ಷ ಲಡ್ಡುಗಳು ಅವತ್ತಿಂದ ಅವತ್ತಿಗೆ ಖಾಲಿ ಆಗ್ಬಿಡ್ತವೆ. ಕೆಲವೊಮ್ಮೆ ಲಡ್ಡುಗಳ ಕೊರತೆ ಕೂಡ ಉಂಟಾಗುತ್ತವೆ. ಅಷ್ಟರ ಮಟ್ಟಿಗೆ ತಿರುಪತಿ ಲಡ್ಡುವಿನ ಬೇಡಿಕೆ ಇದೆ ಅಂದ್ರೆ ನೀವು ನಂಬಲೇಬೇಕು. ಹೀಗಾಗಿ ಇಷ್ಟೊಂದು ರುಚಿ ಮತ್ತು ವಿಶೇಷತೆಯಿಂದ ಕೂಡಿದ ತಿರುಪತಿ ಲಡ್ಡುವಿಗೆ ಟ್ಯಾಗ್ ಅನ್ನ ನೀಡಲಾಗಿದೆ. ಅಂದ್ರೆ ಜಿಯೋಗ್ರಫಿಕಲ್ ಇಂಡಿಕೇಶನ್ ಟ್ಯಾಗ್ ಅನ್ನ ನೀಡಲಾಗಿದೆ. ಇನ್ನು ಈ ಲಡ್ಡುವಿನ ರುಚಿಗೆ ಕರ್ನಾಟಕದ ಕೆಎಂಎಫ್ ನಿಂದ ಬರುವಂತಹ ನಂದಿನಿ ಹಾಲಿನ ಚಳಕವೂ ಕೂಡ ಇತ್ತು. ಹೌದು, ಸತತ ಐವತ್ತು ವರ್ಷಗಳಿಂದ ತಿರುಪತಿ ಲಡ್ಡುವಿಗೆ ಸ್ವಾದಿಷ್ಟವಾದ ನಂದಿನಿ ತುಪ್ಪ ಬಳಕೆ ಮಾಡ್ತಾ ಇದ್ರು. ಆದ್ರೆ ಏನ್ ಮಾಡ್ತೀರಾ, ಇತ್ತೀಚೆಗೆ ಕಳೆದ ನಾಲ್ಕು ವರ್ಷಗಳ ಹಿಂದೆಯಿಂದ ಜಗನ್ಮೋಹನ್ ರೆಡ್ಡಿ ಇದ್ದ ಸರ್ಕಾರ ನಂದಿನಿ ತುಪ್ಪ ಕಾಸ್ಟ್ಲಿ ಆಯ್ತು, ನಮಗೆ ಕಡಿಮೆ ರೇಟಿನಲ್ಲಿ ಸಿಗುವಂತ ತುಪ್ಪದ ಕಂಪನಿಗೆ ನಾವು ಕಾಂಟ್ರಾಕ್ಟ್ ಅನ್ನ ಕೊಡ್ತೀವಿ ಅಂತ ಹೇಳಿ ಕೆಎಂಎಫ್ ಜೊತೆಗೆ ಇದ್ದಂತಹ ಕಾಂಟ್ರಾಕ್ಟ್ ಅನ್ನ ಮುರಿದುಕೊಂಡಿತ್ತು. ತುಪ್ಪದಲ್ಲಿ ಹಂದಿ, ದನದ ಕೊಬ್ಬು, ಮೀನಿನ ಎಣ್ಣೆ ಕಲಬೆರಕೆಯಾಗಿದ್ದು ಪತ್ತೆಯಾಗುತ್ತೆ. ಅದರ ಬೆನ್ನಲ್ಲೇ ಚಂದ್ರಬಾಬು ನಾಯ್ಡು ಇದ್ದಂತಹ ಸರ್ಕಾರ ಈಗ ಮತ್ತೆ ನಂದಿನಿ ತುಪ್ಪ ಬಳಸಲು ಮುಂದಾಗಿದೆ. ಇಷ್ಟೇ ಅಲ್ಲ, ಇಷ್ಟು ದಿನಗಳ ಕಾಲ ಮಡಿವಂತಿಕೆಯಿಂದ ಇದ್ದಂತ ತಿರುಮಲ ದೇವಸ್ಥಾನವನ್ನ ಕಳಪೆ ತುಪ್ಪದಿಂದ ದನದ ಹಂದಿ ಕೊಬ್ಬು ಮತ್ತು ಮೀನಿನ ಎಣ್ಣೆ ದೇವಸ್ಥಾನದ ಆವರಣವನ್ನ ಪ್ರವೇಶ ಮಾಡಿದ ಬೆನ್ನಲ್ಲೇ ತಿರುಪತಿ ದೇವಸ್ಥಾನವನ್ನ ಶುಚಿಗೊಳಿಸಿದ್ದಾರೆ. ನಂದಿನಿ ತುಪ್ಪದ ಮೂಲಕ ಮತ್ತೆ ಲಡ್ಡು ಮಾಡುವ ಕಾರ್ಯವನ್ನು ಶುರು ಮಾಡಿದ್ದಾರೆ. ಹೀಗಾಗಿ ಭಕ್ತಾದಿಗಳು ಯಾವುದೇ ಅನುಮಾನವಿಲ್ಲದೆ ಇನ್ನು ಮುಂದೆ ಲಡ್ಡು ಪ್ರಸಾದವನ್ನ ಸೇವನೆ ಮಾಡಬಹುದು ಅಂತ ಹೇಳ್ತಾ, ಇದು tirupati laddu ಹೇಗೆ ಅಸ್ತಿತ್ವಕ್ಕೆ ಬಂತು ಎನ್ನುವುದರ ಮಾಹಿತಿಯಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.